Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾನು daily work ಕೊಟ್ಟಿದ್ದೆ. ಅದರಲ್ಲಿ ಕನ್ನಡದಲ್ಲಿ ದೀರ್ಘ ಸ್ವರಗಳು ಯಾವುವು, ಹಾಗೆ ಇಂಗ್ಲೀಷ್ನಲ್ಲಿ ಎ ಫಾರ್ ಆ್ಯಪಲಿಂದ ಎಲ್ ಫಾರ್ ಲಯನ್ವರೆಗೆ ಬರೀರಿ ಅಂತ ಹೇಳಿದ್ದೆ. ಮ್ಯಾಥ್ಸ್ಲಿ 41 to 60 numbers ಬರೀರಿ ಅಂತ ಹೇಳಿದೆ. ಹಾಗೆ ಫ್ಲವರ್ಸ್ ನೇಮ್ ಬರೆಯೋಕ್ಕೆ ಹೇಳಿದ್ದೆ. ನೀವೆಲ್ಲ ಬರ್ದಿರ್ತೀರಾ ಅಂತ ಭಾವಿಸ್ತೀನಿ. ಅದಕ್ಕೆ ಆನ್ಸರ್ಸ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಆನ್ಸರ್ಸ್ ಬರೆದು ತಿಳಿಸ್ತೀನಿ. ಇವತ್ತಿನ daily work ಕನ್ನಡದಲ್ಲಿ ವ್ಯಂಜನಾಕ್ಷರಗಳು ಯಾವುದ್ಯಾವುದು ಅಂತ ಬರೀರಿ. ವ್ಯಂಜನಾಕ್ಷರಗಳು ಯಾವುವು? ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಾಕ್ಷರಗಳು ಯಾವುದ್ಯಾವುದು ಅನ್ನೋದನ್ನ ಒಂದು ಸಾರಿ ಬರೀರಿ. ಹಾಗೆ ಇಂಗ್ಲೀಷ್ನಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾನು ಎಲ್ಗೆ ನಿಲ್ಲಿಸಿದೆ. ಹಾಗೆ ಅದ್ರ ಕಂಟಿನ್ಯೂಷನ್ ಅಂದರೆ ಎಮ್, ಎಮ್ ಫಾರ್ ಮ್ಯಾಂಗೋಯಿಂದ ಝೆಡ್ ಫಾರ್ ಝೀಬ್ರಾ, ಇಲ್ಲಿವರೆಗೆ ಆಲ್ಫಾಬೆಟಿಕ್ ಲೆಟರ್ಸ್ಗೆ ವರ್ಡ್ಸ್ಗಳನ್ನ ಬರಿಬೇಕು. ಹಾಗೆ ಮ್ಯಾಥ್ಸ್ಲಿ 60 ನಂಬರ್ಸ್ವರೆಗೆ ನಿಲ್ಲಿಸಿದೆ. ಸೊ 61ಇಂದ 80ವರೆಗೆ ನಂಬರ್ಸ್ ಬರೀರಿ. ಹಾಗೆ ನೆಕ್ಸ್ಟ್ EVSಲಿ write any 5 animals name.